ಅಲ್ಲ ಕಣಮ್ಮಿ ಮಲ್ಲಿಗ, ಏನೇ ಎಷ್ಟೊತ್ತಿಂದ ಯೋಚನೆ ಮಾಡ್ತಾ ಕೂತಿದ್ಯೆ? ಅದೇನು ಕೀರೆ ಸೊಪ್ಪು ಕೇಳಿ ಎಷ್ಟೊತ್ತಾಯ್ತು, ಕಿತ್ಕಂದೇ ಬರ್ನಿಲ್ವಲ್ಲ. ಕೀರೆ ಸೊಪ್ಪು ಕೊಡು ಹೊಸಿಯ ಉಪ್ಪೆಸರು ಮಾಡ್ಕಕ್ಕೆ ಅಂತ ಕೇಳ್ಕ ಬಂದು ಇಷ್ಟೊತ್ತಾದ್ರೂ ತರ್ನೇ ಇಲ್ವಲ್ಲ, ಅದಕ್ಕೆ ಬಂದಿಕನ. ಏನು ಮಾಡ್ತಾಯಿದ್ಯೆ? ಓ, ನಾಳೆಗೆ ನನ್ನ ನಾದಿನಿ ಮಗಳು ಮದುವೆಗೆ ಹೋಗ್ಬೇಕಲ್ಲ ಮೀ, ಅದಕ್ಕೆ ಕಣಮ್ಮಿ ಕತ್ತಲೊಂದು ಸರ ಇಲ್ಲ, ಕಿವಿಲಿ ಒಂದು ವಾಲೆ ಇಲ್ಲ. ಅಯ್ಯೋ, ನಂತವು ಒಂದು ಇಲ್ಲ ಕಮ್ಮಿ. ನನ್ನ ಗಂಡನ್ ಕೂದಕಮ್ಮ ಕುಡಿಯಕ ಎಲ್ಲನೂ ತಕೊಂಡೋಗಿ ಅಡ ಮಡಿಕತ್ತಾನೆ. ನನ್ನ ಬುಡ್ ನನ್ನಾದ್ರೂ ಬಿಟ್ಟವನೇ ಇಲ್ಲ ಅಂತಂತೀರ, ನನ್ನ ತಕೋಗಿ ಅಡ ಮಡಿಕಂದಿರಮ್ಮ.
ಮೇ, ನಾನು ಉಪ್ಸಾರು ಇಡ್ತೀನಿ, ನಂಗೊಂದು ಎರಡು ಕಡೆ ಕೀರೆ ಸೊಪ್ಪು ಕಿತ್ಕೊಡಮಿ. ಎಷ್ಟು ರೂಪಾಯಿ ಕೀರೆ ಸೊಪ್ಪು?
ಮೇ ಅಟ್ಟಿಗೆ ನಾನು ಹಿತ್ಲಲ್ಲಿ ಬೆಳಕಂದ್ರೆ ನನಗೆ ಅಂತ ಅಂದ್ಬಿಟ್ಟು ಎಲ್ಲರೂ ಬಂದು ಕೇಳ್ತಾ ಇದ್ದೀರಾ. ಅಯ್ಯೋ ಸರಿ ಆಯ್ತು ಕಣೆ ಮೇಡಮ್, ಒಂದು ಕಟ್ಟಿಗೆ 5 ರೂಪಾಯಿ ಕಣ, ಕಿತ್ಕೊಟ್ಟನು ಬಿಡು ಆಯಿತು.
ಕಿತ್ಕೊಟ್ಟನು ಕಿತ್ಕೊಟ್ಟನು ಅಂತ ಬೊಕ್ಕ ನಿಂತಿದೀಯ ಅಷ್ಟೇ, ಏನು ಕಿತ್ಕೊಡ್ತಾ ಇಲ್ಲ ನೀನು. ಸರಿಯಾಗಾರು ನಿಂತ್ಕೋ. ಕುಡ್ಲು ತಕ ಕುಡ್ಲು ತರ್ನಿಲ್ಲ ಏನಮ್ಮಿ ನೀನು? ಕುಡ್ಲು ತಕ ನಾನು ಮಗು ಕೊಡೋದು. ಅಯ್ಯೋ, ಕೈಯಲ್ಲಿ ಉಗ್ರಲ್ಲಿ ಸಿಟ್ಟಿದ್ರೆ ಇದಾದದೆ, ಮತ್ತೆ ಬೆಳೆದಿಲ್ಲ ಅದು, ಹಂಗೆ ಕೆಟ್ಟ ಕರ್ಕತ್ತದೆ ಹಂಗೆ.
ಅಯ್ಯೋ ತಕ ಬರು ಅಂತ ಅನ್ಕಂದೆ, ಅಯ್ಯೋ ಮರ್ತ್ಕ ಬಂದಿಕನ. ನಂದು ಒಂದೊಂದು ಗ್ಯಾನ್ವೇ, ಅಯ್ಯೋ ಒಂದೊಂದು ಗ್ಯಾನ್ವೇ ತಕೋ. ಅಯ್ಯೋ ನಾಳೆಗೆ ಬೇರೆ ನಮ್ಮ ಅಕ್ಕನ ಮಗಳು ಮದುವೆ ಅದೇ, ಅಲ್ಲಿಗೆ ಒಡವೆ ಗಿಡವೆ ಹಾಕಂತ ಹೋನಿಲ್ಲ ಅಂತ ಅಂದರೆ ಬಡಿತವು ಆಡ್ಕತವೆ, ಇಂಚರಿ ಮುಂಚರಿ ಎಲ್ಲ ಆಡ್ಕತವೆ. ನನ್ನ ಗಂಡನ ತಿನ್ನಮ್ಮ ಒಂದು ಒಂದು ಉಲ್ಕಡಿಗೆ ಹತ್ರದ್ದು ಮಾಡಿಸ್ಕೊಡ್ನಿಲ್ಲ ನನಗೆ. ಅವ್ನು ಗಳಕಟ್ಟ, ಅವ್ನು ಗುದ್ದೆ ತೆಗಿಯ ಅಲ್ಲ, ಒಂದು ಕತ್ಗಿಲ್ಲ ಕಿವಿಗಿಲ್ಲ ಕೈಗಿಲ್ಲ ಹೆಂಗೆ ಹೋಗನೆ ಅಂತಂದರೆ ನಮ್ಮ ತಾವ್ ಇರೋದಂಗೆ ಹೋಗ್ಬೇಕು ಅಂತ ಹೇಳ್ತಾನೆ. ನನ್ನ ಗಂಡ ಇರೋನೆಲ್ಲ ತಕೊಂಡು ಹೋಗಿ ಅಡ ಮಡಿಕತ್ತಾನೆ. ಅಡ ಮಡಿಕ ಅಡೆ ಮಡಿಕೊಂಡು ಅವ್ನ ಗುದ್ದೆ ತೆಗಿಕೆ ಎಲ್ಲನೂ ಕುಡ್ಕ ಬರ್ತಾನೆ ಬೇವರ್ಸಿ ನನ್ನ ಮಗ. ಅವನು ಕಲ್ತಿದ್ದಾನೆ, ಉದ್ಧಾರ ಆದಾನೆ. ಅವ್ರ ಮುಂಡೆ ಕಲ್ಸಿದಾಳೆ ಬುದ್ಧಿಯ ಕರೆಕ್ಟಾಗಿ. ಅಯ್ಯೋ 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 ಹೊಸಿ ಆಡಾಳೆ. ಅಯ್ಯೋ ನನ್ನ ಮಗ ಏನಮ್ಮಿ, ನನ್ನ ಮಗ ರಾಜ ಇದ್ದಂಗಿದ್ನ, ನಿನ್ನ ಕಟ್ಕ ಬಂದ್ಮೇಲೆ ಹಿಂಗೆ ಆಗೋದ್ನ, ಅದೇನು ಕ್ವಾಟ್ಲೆ ಕೊಟ್ಟು ಅದೇನು ಕೊರಂಗ್ ಕೊಟ್ಬಿಟ್ಟು ನನ್ನ ಮಗನಿಗೆ ಅಂತ ಸಾಯ್ತಾಳೆ. ಸತ್ತಿ ಸತ್ತಿ ನಿಗ್ರೋಯ್ತಾಳೆ ದರಿದ್ರ ಮುಂಡೆ ಅವ. ನಮ್ಮ ಅತ್ತೆ, ನಮ್ಮ ಅತ್ತೆ ಮುಂಡೆ ಇರುಗಂಟ ನಮ್ಗೆಲ್ಲರೂ ನೆಮ್ಮದಿ ಇದ್ದದೆ. ನನ್ನ ಗಂಡಂಗೆ ಒಂದು ಮಾತು ಬೊಯ್ಯೋಂಗಿಲ್ಲ, ಒಂದು ಮಾತು ಆಡೋಂಗಿಲ್ಲ. ಆಗಲೇ ಬಂದ್ಬಿಡ್ತಾಳೆ. ಅಯ್ಯೋ ನನ್ನ ಮಗನ ಸಾಯಿಸ್ಬಿಡ್ತಾಳೆ ಇವ, ನನ್ನ ಮಗನ ಅಂದಿ ಅಂದಿಯೇ ಇದು ಮಾಡ್ಬಿಡ್ತಾಳೆ, ನಾನು ಅಂದಿರೋದಕ್ಕೆ ಇದಾಗೋಯ್ತದೆ, ಅಯ್ಯೋ ಅಯ್ಯೋ ಎಲ್ಲಿಂದ ತಂದು ಡ್ರಮ್ಮ ಹಂಗೆ ಹಿಂಗೆ ಅಂತ ಅನ್ಕೊಂಡು ಬೈತಾ ಕುತ್ಕೊತಾಳೆ ಕರಮಿ. ಅವಳು ಬರ್ಬಾರ್ದು ಬಂದ್ಬಿಟ್ಟದ ಅವಳಿಗೆ. ಮೇ ಆದರೂ ಸರಿಯಾಗಿ ಅಂದವಳೆ ಬಿಡಮಿ ಡ್ರಮ್ಮು ಅಂತ. ಇವಾಗ ನೀನು ಸೇರ್ಕಂದ್ಲೆ ಆಡ್ಕೋಕೆ? ಓಹೋ ಡ್ರಮ್ಮು ಅಂತ ಅನ್ನೋದಕ್ಕೆ ನಿಮ್ಮಷ್ಟು ತಿನ್ನೋದಿಲ್ಲ ನಾನು, ನಿಮ್ಮಷ್ಟು ಇಟ್ಟು ಉಣ್ಣೋದಿಲ್ಲ ನಾನು, ಹೊಸಸಿಯೇ ಉಣ್ಣೋದು. ಆದರೂ ಏನೋ ಆ ಭಗವಂತ ಅದು ಏನು ಹಾಕಿದನು ಜಾಸ್ತಿ ಮೊನ್ನೆ ಎತ್ತಾಕ್ಬಿಟ್ಟವನೆ ನನ್ನ ಮ್ಯಾಕೆ. ಅದಕ್ಕೆ ಈ ಪಾಟಿ ಇರೋದಕ್ಕೆ ನಿಮಗೆಲ್ಲ ಒಟ್ಟೂರಿ ಅಲ್ವಾ ಮೀ?
ಅಕ್ಕೋ, ಅವಳಂಗನ್ಲೇ ಬಿಡು ಅತ್ತಾಗೆ. ಇದು ಯಾಕಮ್ಮ ಹಿಂಗ್ ಇದ್ ಮಾಡ್ಕಂದಿ? ಅವಳ ಮೇಲೆ ಎಗ್ರಿ ಎಗ್ರಿ ಓದಿಯೇ ಬಿಡು. ಅವೇನು ಹಂಗನ್ನಿಲ್ಲ ಕಣ. ಹ್ಞೂ, ಡ್ರಮ್ಮು ಅಂತ ಅಂದವಳೆಲ್ಲ ಹೊಸ ದಪ್ಪಗೊಳೆಲ್ಲ, ಅದಕ್ಕೆ ಸರಿಯಾಗಿ ಅಂದವಳೆ ಅಂತ ಅಂದಿರೋದು ಕಣ. ಬಿಡು, ಆಯ್ತು, ತಪ್ಪಾಯ್ತು.
ಏ ಯಾಕೋ ನಾನು ಸುಮ್ಮನಂದಿ ಕಣ್ ಬಿಡಕ, ನೀ ಏನೇ ಇದ್ರು ಮುದ್ದು ಮುದ್ದಾಗಿ ಕಾಣಿಸ್ತೀಯ ಅಂತ ಕಣ. ಚೆನ್ನಾಗಿದೀಯ ಅದಕ್ಕೆ ಮುದ್ದು ಮುದ್ದಾಗಿ ಕಾಣಿಸ್ತೀಯೇ ಅನ್ಕಂದ್ರೆ ಅನ್ಕಲಿ ಬಿಡುವವ. ಹ್ಞೂ ನಾನು ಚೆನ್ನಾಗಿರೋದು ಕಂಡು ಉರಿ ಉಪ್ಸ ಹತ್ಕೊಬಿಡ್ತದ ನಮ್ಮ ಅತ್ತ ಮುಂಡೆಗೆ, ದರಿದ್ರ ಮುಂಡೆಗೆ.
ನೋಡಮಿ, ಆ ಕೆಂಚಿಗ್ ನೋಡಮಿ, ಏನ ಅವಳ ಗಂಡ ಎಲ್ಲನೂ ತಕೊಟ್ಟವನೆ, ಎಲ್ಲನೂ ಚೆನ್ನಾಗಿ ಮಡಿಕೊಂಡವನೆ ಕಣಮಿ.
ಆ ಮುಂಡಕ್ಕೆ ಬಂದಿರೋ ದೌಲತ್ತು, ಆ ಮುಂಡಕ್ಕೆ ಬಂದಿರೋ ಸುಪ್ಪತ್ತಿಗೆ ನಮ್ಮ ಈ ಜಾಲಹಳ್ಳಿ ಬಿಡ್ದಿಲ್ಲಿ ಆ ಮುಂಡೆಗಾರು ಇದ್ದದೆ. ಓ ಬಲೇ ಆಡ್ತಾಳೆ ಕಣವ, ಹಂಗಿಂಗ್ ಆಡಲ್ವ ಅವ. ಗಂಡ ಮಟ್ವಾಗವನೆ ಹಂಗವನೆ ಹಿಂಗವನೆ ಅಂತ ಅನ್ಕೊಂಡು ದುಡ್ಡು ಕಾಸೆಲ್ಲನೂ ಬಚ್ಚಿಟ್ಕ ಮಡಿಕತ್ತಾಳೆ, ಒಡವೆ ಗಿಡವೆ ಎಲ್ಲ ತಂದು ಕೊಡ್ತಾನಲ್ಲ ಅದಕ್ಕೆ ಅವ ಬಲೇ ಆಡ್ತಾಳೆ ಕಣೋ.
ಅಯ್ಯೋ ಅಯ್ಯೋ, ಅವಳು ವಯ್ಯಾರ ಕಂಡ್ರೆ ನಂಗೆ ಹೊಟ್ಟೆ ಹತ್ಕ ಬಂದೋಯ್ತದೆ ಕಣಮಿ, ಎತ್ಕ ಉರ್ದೋಯ್ತದೆ ಕಣಮಿ.
ಒಂಚೂರು ತಣ್ಣೀರಾಕ ತಣ್ಣಗಾಲಿ.
ನೋಡ್ತಿರು, ಒಂದಲ್ಲ ಒಂದಿನ ಅವಳಿಗೆ ಮಾಟ್ಲ ಮಾಡಿಸ್ತೀನಿ, ಮಾಟ್ಲ ಕುಟ್ಲ್ವಾ. ಅಯ್ಯೋ, ಹಂಗೆಲ್ಲ ಮಾಡ್ಗಿಡ್ಬಿಟ್ಟಿಯ ಕಣಮಿ. ಅಯ್ಯೋ, ಮಂತೀನಿ ನಮಿ ಮತ್ತೆ.
ಅಮ್ಮಿಯೋ, ಕೆಂಚಿ ಬತ್ತವಳೆ, ಸುಮ್ಮನಿರ್ಮಿ.
ಮೇ, ನಾಳೆಗೆ ಯಾವ ಸೀರೆ ಹಾಕಂದಿಮಿ ಗುಣಮ್ಮ? ಓ ಅಯ್ಯೋ, ಇಲ್ದಿರೋದ ಕಲಪತ್ತ ಎತ್ಕೊಬರ್ಕ್ ಹೋಗನೆ, ಇರೋದನ್ನೇ ಸಿಸ್ಕತೀನಿ ಕಂತಾಕೋ, ಯಾವುದೋ ಒಂದು ಸಿಕ್ಸ್ಕತೀನಿ. ಇಲ್ಲಿ ನಿಂತ್ಕದ ಏನಮ್ಮಿ ಮೀಟಿಂಗ್ ಮಾಡ್ತಾ ಇದ್ರಿ? ಏ ಇನ್ನೇನಮ್ಮಿ, ನಾಳೆಗೆ ಮದುಕೋಬೇಕಲ್ಲ, ಅದಕ್ಕೆ ಯಾವ ಸೀರೆ ಉಟ್ಕೊಂಡಿರಿ ಅಂತ ಕೇಳ್ಕೊಂಡು ಮಾತಾಡ್ತಾ ಇದ್ ಮುಖಾನ. ಹಬ್ಬ ಇಲ್ಲೇನು ಮೀಟಿಂಗ ಮಾಡ್ಕೊಂಡು ನಿಂತ್ಕೊಂಡಮ್ಮೆ ನಾವು. ನಮ್ಮ ಕತೆ ಯಾರು ನಮ್ಮ ಕತೆ ಆಗದೆ ಕಣ, ಸೊಪ್ಪು ಕತೆ ಎಲ್ಲ ಕುಯ್ಕೊಂಡು ಹೋಗ್ಮ ಅಂತ ಬಂದಿದ್ದಿ. ಇವಾಗ್ನು ಇವಳಿಗೂ ಸೊಪ್ಪೇಕಂತೆ, ಅದಕ್ಕೆ ಕುಯ್ಕೊಡುಮ ಅಂತ ಬಂದಿದ್ದಿ ಕಣ. ಅಂದಂಗೆ ನಾಳೆಗೆ ನೀನು ಬಂದು ಬರಲ್ಲ? ಇಲ್ಲ ಕಣಮ್ಮಿ, ಬರುದಿಲ್ಲ. ಅಯ್ಯೋ, ನನ್ನ ಗಂಡನ ಆಸ್ಪತ್ರೆ ಕರ್ಕೋಗ್ಬೇಕು.
ಯಾಕಮ್ಮಿ, ಅಂತದೇನಾಗಿದ್ದಮ್ಮಿ?
ತಿಕ್ತಲಿ ಪೈಲ್ಸ್ ಬಂದ್ಬಿಟ್ಟದೆ. ಅಮ್ಯೋ, ತಿಕ್ತಲ್ ಪೈಲ್ಸ್ ಬರ್ದೆ ಮೊಗ್ದಲ್ ಬಂದದ? ನೀನು ಸರಿಯಾಗಿ ಹೇಳ್ತೀಯ ಕಣ್ಬಿಡಮ್ಮಿ, ತಿಕ್ತಲ್ ಬರ್ದೆ ಏನೇನು ಮೊಗ್ದಲ್ ಬಂದದ ನಿನ್ನ ಮೊಗ್ದಲ್ಲಿ?
ಕರ್ಕೋಗ್ ಮಟ್ ಮಟ್ಟಕ್ ತೋರ್ಸು, ಇಲ್ಲ ಅಂತಂದ್ರೆ ಅಬ್ಕೊಬಿಟ್ಟದಂತೆ ಕಣೋ, ಒಳಕೆಲ್ಲ ಒಂಟ್ಕೊಂಟದಂತೆ, ಬೇರೆ ಬಿಟ್ಕೊಬಿಟ್ಟದಂತೆ.
ಹ್ಞೂ, ಅದು ನಿಜವೇ. ಬೇರೆ ಬಿಟ್ಕೊಬಿಟ್ಟು ಆಮೇಲೆ ಕುತ್ಕೋಕ್ಕೂ ಆಗೋದಿಲ್ಲ, ನಿಂತ್ಕೋಕ್ಕೂ ಆಗೋದಿಲ್ಲ, ಹಂಗಾಗೋಯ್ತದೆ, ನಡ್ದಾಡಕ್ಕೂ ಆಗೋದಿಲ್ಲ, ನಿಂಗೆ ಬಲೆ ಕಷ್ಟ ಆಗೋಯ್ತದೆ ಕಣ್ಲೆ. ಅದಕ್ಕೆ ಕನಕ ಕರ್ಕೊಯ್ತೀನಿ ನಾಳೆಗೆ ಕಣ. ಹ್ಞೂ ಬಿಡು ಮೇ, ಅದಿರ್ಲಿ ಬಿಡಮ್ಯೋ. ನೀನು ನಾಳೆಗೆ ಮದ್ವೆಗೆ ಬರ್ದಿಲ್ಲ ಅಂತಂದ್ರೆ ನಿನ್ನ ಕಾಸು, ನಿನ್ನ ಸರ, ಬಳೆ ಎಲ್ಲನೂ ಕೊಡು, ನಿನ್ನ ಸೀರೆ ಎಲ್ಲನೂ ನಾವು ಉಟ್ಕೊಂಡು ಹೋಗಿ ಹಾಕೊಂಡು ಹೋಗಿ ತಗೊಬಂದು ಕೊಟ್ಟನ್ ಜೋಪಾನವಾಗಿ. ನನ್ನ ಗಂಡ ನಂಗೆ ಆಕಳಕ್ಕೆ ತಕೊಟ್ಟಿರೋದು, ನಿಂಗೆ ಕೊಟ್ಟಕ್ಕೆ ತಕೊಟ್ಟಿದ್ದಾನೆಲ್ಲೇ ಗುಂಡು ಮುಂಡೆ. ಓಹೋ, ದಡಗ್ ಮುಂಡೆ. ಅಲ್ಲ ಅಲ್ಲ, ಕೇಳ್ತಾ ಇರೋದು ನೋಡು, ಹೋಗ ದಡಗ್ ಮುಂಡೆ. ಮೇ, ಅವಳು ಫಸ್ಟ್ ಹೋಗಿ ಮಾಟ ಮಾಡ್ಸಮಿ. ಓಹೋ, ಮಾಟ್ಲ ಮಾಟ್ಲ ಮಾಡಿಸ್ಬೇಕು ಅವಳಿಗೆ. ಹ್ಞೂ.